ಇನ್ನೊಂದ್ ಯಾವ ತಂದ್ ನೋಡ್ ಮಾಸ್ತರ್ ನಾ ಎಣಿಕೆ ಹಿರಿಯರು ಎಲ್ಲಾರು ನೀವು ಕೂತಿರಿ ಯಾರು ಸುಳ್ಳಿಲ್ಲ ಎಲ್ಲಾರು ಮಾತುಗಳನ್ನು ಪ್ರಿಂಟ್ ಮಾಡ್ಕೊಂಡಿರ್ತಲ್ ಇವಳ ನಾ ಎಣಿಕೆ ಏನಪ್ಪ ಅಂದ್ರೆ ನಿರಾಕಾರದಾಗಿ ಯಾವ ಕೇಳಿ ಈಗ ಬಂದ್ ಕೇಳಿದ್ ಯಾವಾರ ತಂಗಿ ಆಧಾರ್ ಕಾರ್ಡ್ ಆದದ್ದ ಈಗ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷ ಹಿಡ್ಕೊಂಡು ಯಾವ ಐತಿಲ್ರಿ ಪ್ರಥಮದಾಗ ಆಧಾರ್ ಕಾರ್ಡ್ ಆಯ್ತು ನಾ ಆಧಾರ್ ಇಲ್ಲ ಈಗ ನಿನಗೆ ಆಧಾರ್ ಕಾರ್ಡ್ ಅದ ಆಹಾ ಆದ್ರೆ ನಿಮ್ಮವ್ವಗ ತಾಯಿ ತಂದಿ ಆಧಾರ್ ಏನ ಅಥವಾ ಇಲ್ಲೋ ನಿಮ್ಮ ಅವ್ವನ ತಳ ಎಲ್ಲೇತಿ ಆಹಾ ಎಲ್ಲಿ ಹುಟ್ಟಿದಳು ತಾಲೂಕಾ ಜಿಲ್ಲಾ ಐತೆನಿಲ್ಲ ಅಂತ ನೀನು ಕೇಳೀನಿ ಆಹಾ ಕೇಳಿಲ್ಲ ಆಧಾರ್ ಕಾರ್ಡ್ ಅದ್ಯಾವ ಹೇಳಿನಿ ಕಿವಿ ಗಿಮಿ ಏನು ಹತ್ತಿಗಳಿಗೆ ಇಟ್ಕೊಂಡೆ ನಾ ಕಿಮ್ಯ ಯಾಕ ಹುಡುಗಿ ಹಿಂಗೆ ಯಾಕೆ ಮಾಡಾಕತ್ತಿ ಅದು ಹಿಂದಿನ ಮುಂದೆ ಮುಂದಿನ ಹಿಂದೆ ಹಿಂಪಟ್ಯಾಗಿ ಹೋಗ್ಬೇಕತ್ತಿವ್ ಹಾ ಕಾಬ್ರಿ ಬಿತ್ತ್ಯಾ ಕಾಬ್ರಿ ಬಿಲ್ಲಾಕೆ ಹೋಗ್ಬ್ಯಾಡ ಗಾಬರಿ ಬಿದ್ದ ಕೆರಿಂದ ನೋಡಿಲಿ ದಗದ ಬೇರೆ ಬೇರೆ ಆಗ್ತದ ಕರೆಕ್ಟ್ ಮಾತಾಡ ನೇರವಾಗಿ ಹಿಂತ ಮಾತರ ಹಿಂಗ ಮಾತಾಡಿ ಸುರೇಶ ಹಿಂಗ ಐತತ್ತೆ ತಂಗಿ ಏ ಆದ್ರ ಕಾಡಿನ ಯಾವರ ನೀ ನನಗ ತನ್ನಿ ಹಾ ಹಾ ಆದ್ರ ಕಾಡಿನ ಯಾವರದಾಗಾದರೂ ಅಲ್ಲ ಅದ್ರು ನಮ್ಮಪ್ಪದ ಹಾ ಹಾ ಧಾನೆ ಬಂದಾ ಅಲ್ಲಿ ಆದ್ರ ಕಡದಾಗಿ ನಿಮ್ಮವ್ನ ಅತ್ತ ಇಲ್ಲ ವಿದ್ಯಾಶ್ರೀ ಸುರೇಶ ಹಂಗರಿಗೆ ಸಾಕಿನ ಕಪ್ಪಾಗಿ ಓಹೋ ಮತ್ತೆ ನಾನು ಇದೆ ಅಲ್ಲಿ ಒಳಗೆ ಏನು ಅದಿಲ್ಲ ಮತ್ತೆ ಇದರಾದ ಆದ್ರ

ಕಂಬಗಿ ಸುರೇಶನ ಮಣಿಗೆ ಬಂದಾಗ ಕಂಬಗಿ ಸುರೇಶ ಒಡಗೂಡಿದಾಗ ಅವಾಗ ನಿನಗ ಒಂದ್ ತಿಂಗಳ ಎರಡು ತಿಂಗಳ ಮೂರರಾಗ ಬಿದ್ದಾಗ ಅಂಗನವಾಡಿ ಒಳಗ ಸುರೇಶ್ ಹೇಳ್ತಿ ಗರ್ಭಧಾರಣ ಆಗ್ಯಾದ್ರಿ ಮೆಶಿವಿನ ವಿದ್ಯಾದ್ರಿಬರ್ ಮತ್ತೆ ನಿಮ್ಮ ಬರ್ತಾರ ಕೂತ ಏ ಕಂಬಗಿ ಸುರೇಶನ ಹೆಂಡತಿ ವಿದ್ಯಾರ್ಥಿ ಗರ್ಭಧಾರಣ ಆಗ್ಯಾರ

ಬುದ್ಧಿ ಅಂದ್ರೆ ಮಳಕಾಲ ತಳಗಾರ ನೀವು ತಪ್ಪಿದ್ರಿಗಾಯ್ತಿ ನೀವು ಯಾಕಂದ್ರ ತಂಗಿ ಇವೆಲ್ಲ ಲೌಕಿಕ ತಗೊಂಡ್ ಬಂದಾಳ ಶರೀರ ಅಂದ್ರ ಹೆಣ್ಣದ ಜೀವ ಅಂದ್ರೆ ಗಂಡದ ಯಾವ್ದು ತಗೋ ಶರೀರ ಅಂದ್ರ ನಿಂದ ಜೀವ ಅಂದ್ರೆ ನಂದ ನಾ ಹೇಳಿ ಶರೀರ ದೊಡ್ಡಕ್ಕಿ ಮಾಡ್ತಾಳತ್ತ ಶರೀರ ದೊಡ್ಡಕ್ಕಿ ಮಾಡಿ ನಂದ್ರ ಸುರೇಶನ ಹೇಳಿದ್ರು

ಪುರಾಣದೊಳಗ ಪರಶಿವನ ಹೊರತಿಲ್ಲ ಹೆಂಗ್ ನೋಡ್ರಿ ಪುರಾಣದೊಳಗ ಪಾರ್ವತಿ ಗುರುತಿಲ್ಲ ಪರಶಿವನ ಬರತಿಲ್ಲ ಎಲ್ಲ ನೀನು ಹೆಣ್ಣ ಎಲ್ಲೈತಿ ಮಾಯಾ ನಿನ್ನ ಸೀರಿ ಎಲ್ಲೈತಿ ಬಡಿಕೆ ದುರ್ಗಾ ಮಾಯ ಎಲ್ಲ ನಿನ್ನ ದ್ಯಾಮ ಏ ತಂಗಿ ನಿನಗ ಮೂಲ ಆಧಾರ ಹೇಳ್ತಾರೆ ಕೇಳಿ ವಿದ್ಯಾ ಪೈಲೆ ಪ್ರಥಮದಾಗ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ ಓ ಒದ್ರತ್ತಿದ್ದಾ ಅಜಾ ಕೊಡು ಹೊತ್ತಾಗ 나ಯಗೊಳ್ ಒದ್ರತ್ತೌರ್ಲೆ ಓ ಅಂತ ಒದ್ರತನೆ ಅಂತ ಇಕ್ಕೆ ಹೇಳ್ತಾವ ಏ ಪಿಸಕನಡಿ ತಿರಿ ಹಾ 나ਹੀਂ ನೀ ಕೀಳಾಗಿ ಮಾತಾಡಿ ಅಂದ್ರ ಹೌದು ಹೌದು ನಾಯಿ ಅಂತ ನಾನು ಹೇಳ್ತಾಳ ಇಕ್ಕೆ ಏ ಮಸಿಬ ನಾಯಿ ಹೆಣ್ಣಾಯಿ ಹಾ ಅವನು ಸ್ನೇಗ ಕಜ್ ಹತ್ತಿದ ಟಿಮ್ ಟಿಮ್ ಏನ್ ಹೌದು ಏನು ಮಾತಾಡ್ತೀಯಾ ಅವರ ಏ ಈ ಮಾನವ ಮನುಷ್ಯರ ಸೃಷ್ಟಿ ಮಾಡೋಕಿಂತ ಮೊದಲ ಅವಾಗ ಕಂಬಗಿ ಸುರೇಶ್ ಒಂದು ಘಟನಾ ತಯಾರು ಮಾಡ್ಯಾನ ಸ್ವಯಂ ಜ್ಯೋತಿ ಪರಮಾತ್ಮ ಒಂದು ಘಟನೆ ತಯಾರ ಮಾಡ್ಯದ್ ತಯಾರ ಹೆಂಗ್ ಹೇಳ್ತಾರೆ ಕೇಳ ತಂಗಿ ದಿನ ಮೂರಾದ್ರು ಹೇಳ್ತಾನೆ ಮೂರು ಸ್ತಂಭದ ಪೈಲೇ ಪ್ರಥಮದಾಗ ಸ್ವಯಂ ಜ್ಯತಿ ಪರಮಾತ್ಮ ಒಬ್ಬನ ಇದ್ದ

ನಾನು ಹೆಂಗ ಜ್ಯೋತಿ ಪರಮಾತ್ಮ ಗಂಡ ಹೆಣ್ಣ ಸೃಷ್ಟಿ ಮಾಡ್ಬೇಕಂದಿ ಮಾಡ ಗಂಡ ಹೆಣ್ಣ ಸೃಷ್ಟಿ ಮಾಡ್ಬೇಕಂತ ಹೇಳಿಕೆ ಏನ್ ಮಾಡಿದ ಪೈಲೇ ಪ್ರಥಮದಾಗ ಗಂಡು ಬಂಬಿ ತಯಾರು ಮಾಡಿದ ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಗಂಡು ಬಂಬಿ ತಯಾರ ಮಾಡಿ ಅದಕ್ಕ ಅಂತ ಹೇಳಿಕೆ ನಾಮಕರಣ ಇಟ್ಟ ಅಂತ ನಾಮಕರಣ ಇಟ್ಟ ಅದಾಮಣಿ ಅಡಿಕೊಂಡು ಬೀರಿನ ತಯಾರು ಮಾಡಿದ ಸ್ವಯಂ ತಂಗಿ ಕಂಬಗಿ ಸುರೇಶ್ ಎಲ್ಲು ಇದೇ ಹೆಣ್ಣಾಡಿಯ್ ಏನ್ ಹೇಳ್ತೀನಿ ಯಾರ ಪುರಾಣದ ಸುಳ್ಳು ಮಾತಾಡಕ್ ಹೋಗಬೇಡ ಈ ಉಗರ ಗಂಡದ ಬಾಯಾಗಿನ ಹಲ್ಲ ಗಂಡದ ಯಲು ಗಂಡದ ರೋಮಗಳ ಗಂಡಲಾವ ಹೌದು ಹೌದು ಬೆಂಕಿ ಒಳಗ ಸುಟ್ರ ನೀ ಯಾಕೆ ಸುಟ್ಟು ಹೋಗುತ್ತೀಯ ಅಂತ ನನಗೆ ಹೇಳ್ತಾಳೆ ಹೇ ಆ ಬೆಂಕಿ ಅಂದ್ರೆ ಯಾರು ಏ ಯಾರು ನೀರಂದ್ರೆ ಯಾರು ಹೌದು ಅಂದ್ರೆ ಯಾರು ಆಹಾ ಏ ಏನು ಮಾತಾಡ್ತೀನಿ ನಿನಗೆ ಮಾತಾಡೋ ಹಂತಾ ನಿನಗ ಪರಿಜ್ಞಾನ ಇಲ್ಲ ಮಾತಿನ ಒಳಗ ಹೌದು ತಂಗಿ ಅವಾಗ ಏನಾತ ಹೇಳ್ತನೆ ಕೇಳೋ ಅದಮನು ಎಡಿಕಿನ ಯಲು ತಗೊಂಡ ಕೇರೆ ನನ್ನ ಸ್ವಯಂ ಸ್ವಯಮಗೋತಿ ಪರಮಾತ್ಮ ಆ ಆ ಹಿಂದಗಡೆ ಏನ್ ಮಾಡಿದ ಹವಾ ಅನ್ನೋ ಹಂತ ಹೆಣ್ಣು ತಯಾರು ತಯಾರ್ ಮಾಡಿದರ ಸ್ವಯಂ ಜ್ಯೋತಿ ಪರಮಾತ್ಮಾ ಹವಾ ಅನ್ನು ಹಂತ ಹೆಣ್ಣು ಗೊಂಬಿ ತಯಾರು ಮಾಡಿ ಆಹಾ ನಮ್ಮ ಮಾಪಿ ಏನ್ ಮಾಡಿದ ಆ ದೃಶ್ಯ ತಯಾರ್ ಮಾಡಬೇಕಂತ ಹೇಳಿ ಕೇಂದ್ರ ಇಟ್ಟ ಆ ಮಾತಿ ಹೇಳಾಕ ಅದ ಕೂಡಲೇ ಏನಾಯಿತು ಒಂದು ಇಬ್ಲಿಸ್ ಅನ್ನು ಹಂತ ಜೈವ್ವಳ ಕಾಟ ಮಾಡಾಕ ಐತಿ ಆ ದೇವ್ವ ಅಲ್ಲಾಕ ಇಬ್ಲಿಸ್ ಅನ್ನು ಹಂತ ದೇವ್ವ ಬಮ್ಮಿ ಏನ್ ಮಾಡಿತು ಆ ಎರಡು ಕೆಡಿಸ್ ಕೆಡಿಸಿ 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 ಹಚ್ಚಿ ಬಿಟ್ಟು ಪ್ರತಿ ದಿನ ಪರಮಾತ್ಮ ಹಂಗ ಗೊಂಬಿಗಳನ್ನು ತಯಾರು ಮಾಡ್ತಿ ಕೆಡಿಸಿ ಹೋಗ್ತಿತ್ತು ಪರಮಾತ್ಮ ವಿಚಾರ ಮಾಡಿದ್ರೆ ನಮ್ಮಅಪ್ಪನದ ಅಲ್ಲ ನಂತ ಹುಡಿಸಿದವ್ನು ಅದನ ರಾಕ್ಷಿ ಹುಡಿಸಿದವನು ಅದನ ಎಪ್ಪತ್ನಾಕು ಲಕ್ಷ ಜೀವರಾಶಿಗಳನ್ನ ತಯಾರ ಮಾಡಿದ ಅವನಾದ ನನಗ ಮುಂದೆ ನಡೆಸಿ ನೀ ಕರ್ಬಿಡು ಬಗಿರಿ ಅಂತ ಒಂದು ಅವಾಗ ಹೊಕ್ಕಳು ಹೊಕ್ಕಳ ಸಾಕಷ್ಟು ಎಡ್ದ ಬಿದ್ದಿ ಮಾತ್ರ ಅದಕ್ಕಾಗಿ ಮಾಡ್ತಾರೆ ಅವಾಗ ಏನ್ ಮಾಡಿದ ನಮ್ಮ ಅಪ್ಪ ಆ ಒಂದು ವೆಚ್ಚಿನ ಹಾಕಿದ ತನ್ನೊಳಗ ಸಂಕಲ್ಪ ಮಾಡ್ಕೊಂಡ ಆಕಾಶವಾಣಿ ಆಯ್ತು ನನ್ನ ಪರಮಾತ್ಮ ಏನ್ ಮಾಡ್ತಾನ ಅವಾಗ ಅವಾಗ ಏನ್ ಮಾಡಿದ ಒಂದು ನಾಯಿಯವನ್ನ ತಯಾರು ಮಾಡ್ಬೇಕಂದ ನಾಯಿವನ್ನ ತಯಾರು ಮಾಡಬೇಕಂತ ಹೌದ ಮಂಕಳ ಚೈತನ್ಯವನ್ನ ತೆಗದು ಕೆಂದವಾಗ ಗಂಡು ನಾಯಿ ತಯಾರು ಮಾಡಿಕೇ ಅರಮಣ್ಣು ಅಂತ ಗಂಡು ಕಂಬಿ ತಯಾರು ಮಾಡಿದ ಹವಾನು ಅಂತ ಹೆಣ್ಣು ಕಂಬಿ ತಯಾರು ಮಾಡಿದ ಹೌದೌದು ಬರ್ಲಿ ನೀರ್ತದೆ ಪಿಸಾಚಿ ಅಂತ ಹೆಂಗ್ ಬರ್ಲಿ ತಯಾರು ಮಾಡಬೇಕಾದ್ರೆ ಇಲ್ಲಿ ಒಂದು ಕಾರಣದ ನಾಯಿ ತಯಾರ ಮಾಡಬೇಕಾದ್ರೆ ಮಾಸ್ತಾರ ನಾಯಿ ಕಣ್ಣಿಗೆ ಗೂತ್ ಕಾಣ್ತದ ದೆವು ಕಾಣ್ತದ ಪಿಸಾಚಿ ಕಾಣ್ತದ ತುಡುಗರು ಕಾಣ್ತಾರ ಭೂಕಂಪ ಆಗುದು ಸಹಿತ ಏನಾಗತ್ತದ ನಾಯಿಗೆ ಗೂತಾಗ ಅದಕ್ಕಾಗಿ ಪರಮಾತ್ಮ ಏನ್ ಮಾಡಿದ ದೇವ್ ಮಾತ್ರ ನಾಯಿ ಕಣ್ಣಿಗೆ ಕಾಣ್ತದ ನೋಡಿದ್ರೆ ಅದನ್ನು ಜೋವ್ ಅಂತ ಹೇಳಿ ನಾಯಿ ತಯಾರು ಮಾಡಿ ಇಟ್ಟ ಹೌದ್ರಿಪ್ಪ ನಾಯಿ ತಯಾರು ಮಾಡಿ ಇಟ್ಟ ತಂಗಿ ನಾಯಿ ಮ್ಯಾಲ ಏನ್ ಮಾಡಿದ ಗೊತ್ತಾ ತಂಗಿ ಏನ್ ಮಾಡಿದ್ರಿಪ್ಪ ನಾಯಿ ನಾಲ್ಗಿ ಮ್ಯಾಲ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಓಂ ಅಂತ ಹೇಳಿ ಶಬ್ದ ಬರದ ಹೌದಿಲ್ಲ ನಮ್ಮ ಅಪ್ಪ ಏನ್ ಮಾಡಿದ ಆ ಓಂ ಅಂತ ಹೇಳಿ ಶಬ್ದ ಬರದ ಶಬ್ದ ಬರದ ಓಂ ಅಂತ ಶಬ್ದ ಬರೀಬೇಕಾದ್ರ ತಂಗಿ ಇಲ್ಲಿ ಒಂದು ಅರ್ಥದ ಈ ಓಂ ಅನ್ನೋ ಹಂತ ತತ್ವದಿಂದ ಐದು ತತ್ವಗಳು ಉತ್ಪತ್ತಿಯಾಗ್ಯಾವ ಈ ಓಮ್ ಶಬ್ದದಿಂದ ಐದು ತತ್ವ ಯಾರು ತಯಾರಾಗ್ಯವ ತಂಗಿ ಪೃಥ್ವಿ ಆಪ ತೇಜ ವಾಯು ಆಕಾಶ ಅನ್ನುವ ಹಂತ ಐದು ತತ್ವದಿಂದ ಐದು ಕೈ ಇಪ್ಪತ್ತೈದು ಶಾಖ ಬರದ ಪರಮಾತ್ಮ ಎಪ್ಪತ್ತೈದು ತತ್ವದಿಂದ ಈ ಸ್ಥೂರ್ ದೇಹ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಅವಾಗ ತಯಾರು ಮಾಡಿ ಇಟ್ಟ ಮಾಸ್ತರಿಯನ್ನು ಸೃಷ್ಟಿ ತಯಾರು ಮಾಡ್ಬೇಕಾತ್ರಲ್ಲ ಅವಾಗ ಹೇಳ್ತಾನ ಪರಮಾತ್ಮ ಏನ್ ಹೇಳ್ತಾನಪ್ಪ ಈ ಹೆಣ್ಣು ಬಂದಿ ಹೇಳಿದ ಏನ್ ಹೇಳ್ತಾನ ನೋಡು ಈ ಭೂಮಿ ತೆರಿನಾಗ ಈ ಜಗತ್ತದೊಳಗ ಈ ಜಗತ್ತದೊಳಗ ಒಂದು ಹಣ್ಣದ ಗಿಡದೊಳಗೆ ಬಂದ ಹಣ್ಣ ಆಗ್ತದ ಹೌದ ಹಣ್ಣ ಮಾತ್ರ ತಿನ್ಬ್ಯಾಡ ಹಣ್ಣು ತಿಂದೇ ಅಂದ್ರ ಕಾಮುಕ್ ಪತಿ ಆಗ್ತದ ಕಾಮುಕ್ ಪತಿ ಆಗ್ತದ ಅಂತ ಹೇಳಿ ಬಿಟ್ಟ ಹೌದ ಹೆಣ್ಣು ಹೆಣ್ ಮಂದಿ ಅವಾಗ ಗಂಡ ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ ಹೆಣ್ಣ ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ ಹೌದ್ ಹೌದ್ರಿಪಾ ಬಿಟ್ಟ ಕೂಡಲಿ ಎಷ್ಟೋ ವರ್ಷದ ಮೇಲೆ ಬಂದ ಗಿರಿಯಿಂದ ಕೂಡಿದ ನೋಡ್ರಿ ಎರಡು ಗೊಂಬೆಗಳು ಆಹಾ ಎರಡು ಕೂಡ ಎರಡು ಗೊಂಬೆಗಳ ಕೂಡಿದು ನೋಡ್ರಿ ಈಗಾದ್ರೂ ಹೆಂಗದ ಹೆಣ್ಮಕ್ಕಳ ಸ್ಪನ್ನಿ ಹೆಂಗು ಒಂದ ಹೂವನ್ನ ನೋಡಲಿ ಒಂದ ಹಣ್ಣನ ನೋಡಲಿ ಆಹಾ ಹೆಣ್ಣ ಗಾಪಣ ತಗೊಂಡ್ ಹರ್ಕೊಂಡ್ ತಿನ್ನು ಚಟ ಆದ ಯಾರಿಗೀ ಮಶಿಬ್ನಾರ ಹುಡುಗಿ ಹೌದಲ್ಲಾ ಅವಾಗಿ ಮಶಿಬ್ನಾರ ವಿದ್ಯಾ ಯಾರ ಮೈನರಿ ಓನ್ ಮಾಡ್ತಾ ವಿದ್ಯಾ ಮಶಿಮಣದ ಹಣ್ಣು ಆ ಗಿಡದ ಹೆಸರು ಗುಂಡಮ್ ಗುಂಡಮ ಗುಂಡಮ ಜಾಡ್ ಅಂತ ಹೇಳ್ತಾರ ಜಾಡ ಅಂದ್ರ ಹಿಂದಿ ಒಳಗ ಗಿಡಕ್ಕೆ ಜಾಡ ಗುಂದಮ್ ಅಂದ್ರ ಹಣ್ಣಿನ ಹೆಸರು ಇತ್ತು ಹಣ್ಣಿನ ಹೆಸರಾಗ ತಂಗಿ ಹೇಗೆ ಹರಿದ ಕೆರೆ ವಿದ್ಯಾರ್ಥಿ ತಿಂದ್ಬಿಟ್ಟು ಧಾರಾಕಾರವಾಗಿ ರಕ್ತ ಸೂರಾ ಬಿಡಿತು ಧಾರಾಕಾರವಾಗಿ ಗಿಡದೊಳಗಿನ ರಕ್ತ ಸೂರಾ ಬಿಡಿತು ಹೌದೌದು ರಕ್ತ ಸೂರಕು ಹೇಳ್ತಾನೆ ಗಿಡ ಏನ್

ಒಳಗ್ರೆ ಕಾಮ ಉತ್ಪತ್ತಿ ಆಯ್ತು ತಂಗಿ ನನ್ನಿಂದ ಕಾಮ ಉತ್ಪತ್ತಿ ಆಯ್ತು ತಂಗಿ ಪೈಲೆ ಪ್ರಥಮದಾಗ ಮುನ್ನೂರ ಅರವತ್ತೈದು ದಿನದೊಳಗೆ ಮುನ್ನೂರ ಅರವತ್ತೈದು ತುತ್ತಾಗ ಒಂದ್ ಹಣಿ ರಕ್ತ ತಯಾರಾಗ್ತದೆ ಹಾಕಿರ ಮುನ್ನೂರ ಅರವತ್ತೈದು ಹಣಿ ರಕ್ತ ಸುಟ್ಟಾಗ ಕಬ್ಬಾಗಿ ಸುರೇಶ್ ಏನಾಗ್ತದೆ ಒಂದು ಬಿಂದು ಹಣಿ ತಯಾರಾಗ್ತದೆ ಇಂದ್ರಿ ತಯಾರಾಗ್ತದೆ ಮುನ್ನೂರ

ಎತ್ತಕ್ ಒಳಗ ನಾ ಮಾತು ಫ್ಯಾಕ್ಟ್ರಿ ಇಟ್ಟಿಲ್ರಿ ಏ ಹುಡುಗಿ ಕಾಂಬಗೆ ಶ್ರೀಶನ್ ಅಂತ ಅಂತ ಏನ್ ಮಾಡೋಣ ಪಂಚ ತತ್ವದ ಫ್ಯಾಕ್ಟ್ರಿ ತಯಾರ ಮಾಡ್ಯಾನ ಪಂಚ ತತ್ವದ ಫ್ಯಾಕ್ಟ್ರಿ ತಯಾರ ಅತ್ತಕ್ಕೆ ಏನಾದ್ರು ತಯಾರ ನಾಶ ಆಗಿ ಹೋಗ್ತದ ಸರ್ವನಾಶ ಆಗ್ತದಿ ಉತ್ಪತ್ತಿ ಉತ್ಪತ್ತಿ ಆಗ್ತದ ಉತ್ಪತ್ತಿ ಆಗ್ತದ ಅದಕ್ಕಾಗಿ ತಂಗಿ ನಿನಗ ಗೊತ್ತಿದ್ರ್ಯಾ ಇರ್ಲಿಕ್ಕ ಮಾತಾಡಬೇಡ ಕರೆಕ್ಟ್ ಹೆಂಗ ಮಾತಾಡ್ತಲ್ಲ ಮೂರ್ ಸ್ತಂಭದ್ರಿರ್ಲಿಕ್ಕ ಮುಚ್ಕೊಂಡು ಹಾಡಿಕೆ ಮಾಡ